Welcome to Gulbarga Live.
ಕಲಬುರಗಿ : ಹಾಸನ ಪ್ರಕರಣ ಹಾಗೂ ಬಿಎಲ್ ಸಂತೋಷ್ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. ಕಲಬುರಗಿ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಎಲ್ ಸಂತೋಷ್ ಅವರು ಕಡ್ಡಿಗಿರಿ ಬೆಂಕಿ ಹಚ್ಚುವ ಕೆಲಸದಲ್ಲಿ ನಿಸ್ಸೀಮರು ಎಂದರು. ಅಲ್ಲದೆ ಹಾಸನ ಪ್ರಕರಣ ಎಸ್ಐಟಿ ತನಿಖೆಗೆ ನೀಡಿದ್ದೇವೆ ಎಂದು ಹೇಳಿದರು.
ನೋಡಿ, ಹಾಸನ ಪ್ರಕರಣ ಏನಿದೆ ಬಹಳ ಗಂಭೀರವಾದಂಥ ಪ್ರಕರಣ. ನೀವು ಸರ್ಕಾರ ಏನ್ ಮಾಡ್ತಾ ಇದೆ, ಲೀಕ್ ಹೇಗಾಗ್ತಾ ಇದೆ ಅದು ಪ್ರಶ್ನೆ ಅಲ್ಲ ಇರೋದು. ಪ್ರಶ್ನೆ ಇರೋದು ಇವತ್ತು ಒಬ್ಬ ಸಂಸದ ಯಾಕೆ ಹೀಗೆ ಮಾಡ್ದ, ನಿಮ್ಮ ಮನೆಗಳಲ್ಲಿ ನಿಮ್ಮ ಕಚೇರಿಗಳಲ್ಲಿ ಏನಾಗ್ತಾ ಇದೆ ಅದು ಫಸ್ಟ್ ಹೇಳೋದು. ಕಾಂಗ್ರೆಸ್ನವರ ಈ ಕೃತ್ಯ ನಡೆಸಿದ್ದು, ಕಾಂಗ್ರೆಸ್ನವರ ವಿಡಿಯೋ ಮಾಡಿದ್ದು, ಏನ್ ರಹಸ್ಯ ಕಾರ್ಯಾಚರಣೆ ಆಯ್ತಾ, ಏನ್ ಯಾರು ಕೃತ್ಯ ಮಾಡ್ತಾ ಇದ್ರು ಅವ್ರು ವಿಡಿಯೋ ತಗೋತಾ ಇದ್ರು, ಕಾಂಗ್ರೆಸ್ನವರ ಮೊಬೈಲ್ನಲ್ಲಿ ಸ್ಟೋರ್ ಮಾಡಿದ್ರು, ಕಾಂಗ್ರೆಸ್ ಪಕ್ಷದ ಡ್ರೈವರ್ ಇದ್ರ ಅದು ಮೊಬೈಲ್ ಅವ್ರ ಜೊತೆಗೆ, ಕಾಂಗ್ರೆಸ್ ಪಕ್ಷದವ್ರು ಯಾರನ್ನ ಮೊಬೈಲಿಂದ ವಿಡಿಯೋ ತೆಗೆದ್ರ, ಕಾಂಗ್ರೆಸ್ ಪಕ್ಷದವ್ರು ಯಾರಾದ್ರೂ ಲಾಯರಿಗೆ ಕೊಟ್ರ, ಮತ್ತೆ ಇದು ಯಾವುದು ಕೂಡ ಕಾಂಗ್ರೆಸ್ ಇಲ್ಲ ಇದರಲ್ಲಿ. ನೀವು ಪದೇ ಪದೇ ನಮಗೆ ಕೇಳಿದ್ರೆ ಹೇಗೆ? ನೀವು ಇದು ಲೀಕ್ ಆಗಿದೆ, ಇದು ಹೊರಗೆ ಬಂದಿದೆ, what is the concept of viral ಹೇಳಿ. ನಾವು ನಿಮ್ಗೆ ಒಂದು ಯಾವುದೋ ಒಂದು ಗ್ರೂಪಿಗೆ ಹಾಕ್ತೀವಿ, ಅಲ್ಲಿಂದ ಎಲ್ಲರಿಂದ ಹೋಗ್ಬಿಟ್ರೆ ಅದು ಯಾರ ಕೈನಲ್ಲಿ ಇರಲ್ಲ. Concept of viral is it is not ಏನೋ ಮೇನ್ ಸ್ಟ್ರೀಮ್ನಲ್ಲಿ ಇರೋದಿಲ್ಲ, ಎಲ್ಲ ಕಡೆನೂ ಹರಡುತ್ತೆ ಅಂತ. ಈಗ ವೈರಲ್ ಆಯ್ತು ವೈರಲ್ ಆಯ್ತು ಕಾಂಗ್ರೆಸ್ನವರು ಮಾಡಿದ್ದಾರೆ ಅಂದ್ರೆ ಅದು ಹೇಗೆ ಸಾಧ್ಯ ಆಗ್ತದೆ? ಅದು ಆಗ್ಲೇ ಡ್ರೈವರ್ ಹೇಳಿದ್ದಾನೆ, ನಾನು ಕೊಟ್ಟಿರೋದು ಬರೇ ಬಿಜೆಪಿ ಏನೋ ಹೊಳೆ ನರಸೀಪುರ ಕ್ಯಾಂಡಿಡೇಟಿಗೆ ಕೊಟ್ಟಿದ್ದೀವಿ ಅಂತ ಅಷ್ಟೇ ಹೇಳಿರೋದು. ಅಲ್ಲಿಂದ ಎಲ್ಲೋಗಿದೆ ಹೇಗೆ ಗೊತ್ತು? ಮತ್ತೆ ನೀವು ಪದೇ ಪದೇ ನಾವು ಅದಾದ್ಮೇಲೆ SIT ರಚನೆ ಮಾಡಿದ್ದೀವಿ, ಅದಾದ್ಮೇಲೆ ವಿಚಾರಣೆ ಕರೆದಿದ್ದೀವಿ, ಎಲ್ಲರೂ ಅಬ್ಸ್ಕಾಂಡ್ ಆಗ್ತಾ ಇದ್ದಾರೆ. ಈಗ ಅಲ್ಲಿ ಏನೇನು 164 ಏನಲ್ಲಿ ಸಂತ್ರಸ್ತರು ಕೊಟ್ಟಿದ್ದಾರೆ, ಅದು ಲೀಕ್ ಆಯ್ತು, ಇದು ಲೀಕ್ ಆಯ್ತು, ಸತ್ಯಾಂಶ ಏನಿದ್ದಾರೆ ಅಲ್ಲಿ ಹೇಳಿದ್ದಾರೆ. ಅದೇ ನಾವೇನು ಅಲ್ಲಿಗೆ ಯಾರಾದ್ರೂ ಅಲ್ಲಿ ಕಾಂಗ್ರೆಸ್ ಪಕ್ಷದವರು ಅಲ್ಲಿ ಕುತ್ಕೊಂಡು ಟೈಪ್ ಸ್ಟೆನೋ ಇದಾರ ಅಲ್ಲಿ ಕುತ್ಕೊಂಡು ಟೈಪ್ ಮಾಡ್ಬಿಟ್ಟು ಇಲ್ಲಿ ಮಾಧ್ಯಮದವ್ರಿಗೆ ಲೀಕ್ ಮಾಡಕ್ಕೆ ನಿಮ್ದಾದಂತ ಮೂಲಗಳಿರ್ತದೆ ಮಾಧ್ಯಮಗಳಿಗೆ. ಈಗ ಎಷ್ಟೊಂದು ಖಾಸಗಿ ವಿಚಾರಗಳೆಲ್ಲ ಅಥವಾ ಪಕ್ಷದ ವಿಚಾರಗಳೆಲ್ಲ ನೀವು ಪ್ರೈಮ್ ಟೈಮ್ನಲ್ಲಿ ಹಾಕ್ತೀವಲ್ಲ, ಹೇಗ್ ಗೊತ್ತಾಗುತ್ತೆ? ಮೂಲ ಇರ್ತದೆ, ನಿಮ್ ಮೂಲಗಳು ಇರ್ತವೆ, ಅವೆಲ್ಲಾನು ಕಾಂಗ್ರೆಸ್ ಮೂಲ ಅಂತ ನೀವು ಹೇಳಕ್ ಹೆಂಗಾಗ್ತದೆ? ಈಗ JDSನವ್ರು ಇರ್ಬೋದು, JDSನವರು ಕುಮಾರಸ್ವಾಮಿ ಅವರಿರ್ಬೋದು ಅಥವಾ ರೇವಣ್ಣ ಅವರಿರ್ಬೋದು, ಸದನದಲ್ಲಿ ಎಷ್ಟು ಸರಿ ಹೇಳ್ತಾರೆ ನಮ್ಗೆಲ್ಲ ಮಾಹಿತಿ ಗೊತ್ತು, ನಿಮ್ಮ ಮುಖ್ಯಮಂತ್ರಿಗಳ ಕಚೇರಿ ಹೋಗೋಕ್ಕಿಂತ ಮುಂಚೆ ನಮಗೊಂದು ಕಾಪಿ ಬಂದು ಹೋಗುತ್ತೆ ಅಂತ ಸದನದಲ್ಲಿ ಹೇಳಿಲ್ವಾ? ಮತ್ತೆ ನಿಮ್ಮ ಮೂಲಗಳು ಹೆಂಗಿರ್ತವೆ ಹಂಗೆ ಬೇರೆ ಮೂಲಗಳು ಇರ್ಬೋದು, ನಮ್ಗೇನ್ ಗೊತ್ತು? ಆದ್ರೆ ಉತ್ತರ ಕೊಡ್ಬೇಕಾಗಿರೋದು ನೀವು.
ನಿಮ್ಮ ಮನೆ ಮಗ ದಾರಿ ತಪ್ಪಿದ್ ಯಾಕೆ? Simple as that. ಅದ್ರ ಬಗ್ಗೆ ಏನ್ ಕಾಮೆಂಟ್ ಇದೆ? ಯಾಕೆ ವಿಚಾರಣೆಗೆ ಬರ್ತಾ ಇಲ್ಲ? ಇವತ್ತು ಸಾಯಂಕಾಲ 5:30ಗೆ SIT ಮುಂದೆ ಹಾಜರಾಗಬೇಕು. ಯಾಕೆ ಇದ್ರ ಬಗ್ಗೆ ಬಿಜೆಪಿ ಮೌನ ಆಚರಿಸ್ತಾ ಇದೆ? ಹುಬ್ಳಿ ಪ್ರಕರಣದಲ್ಲಿ ಎಷ್ಟು ಆಸಕ್ತಿ ಇತ್ತು, ಹಾಸನ್ ಪ್ರಕರಣದಲ್ಲಿ ಯಾಕಿಲ್ಲ? ಇಲ್ಲಿ ಹಿಂದೂ ಹೆಣ್ಮಕ್ಳಿಗೆ ಅತ್ಯಾಚಾರ ಆಗಿಲ್ವಾ? ಅನ್ಯಾಯ ಆಗಿಲ್ವಾ? ಇಲ್ಲಿ ಮಂಗಳಸೂತ್ರ ಮೇಲೆ ದಾಳಿ ನಡೆದಿಲ್ವಾ? ಯಾಕೆ ಇದ್ರ ಬಗ್ಗೆ ಮೌನ ವಹಿಸ್ತಾ ಇದೆ? ಅಮಿತ್ ಶಾ ಅವರಿಗೆ ಮೆಕ್ಕಿದ್ದಕ್ಕೆಲ್ಲ ಪುರ್ಸೋತಿದೆ, ಹೋಗಿ ಹುಬ್ಳಿ ಅವರಿಗೆ ಭೇಟಿ ಆಗ್ಲಿ, ಬೇಡ ಅಂತ ಇಲ್ಲ. ಅಲ್ಲಿ ಹೋಗಿ ಭೇಟಿ ಆಗ್ಲಿಕ್ಕೆ ಟೈಮ್ ಇದೆ, ಹಾಸನಿಗೆ ಯಾಕೆ ಹೋಗ್ಲಿಕ್ಕಾಗಿಲ್ಲ? ಎಲ್ಲ ಬಿಜೆಪಿಯವರು ಸಾಲು ಸಾಲಾಗಿ ಹುಬ್ಳಿಗೆ ಹೋದ್ರಲ್ಲ ವಿತೌಟ್ ಇನ್ವಿಟೇಷನ್. ಹಾಸನಿಗೆ ಹೋಗಿ ಸಂತ್ರಸ್ತರಿಗೆ, ಹಿಂದೂ ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ರಿ. ಅದು ಇದು ಬಿಟ್ಟು ನೀವು ಬರೇ ಮೀಡಿಯಾ ಮುಂದೆ ಬಂದು ಕಾಂಗ್ರೆಸ್ಸಿಗೆ ಬೈದ್ರೆ ನಿಮ್ ಜವಾಬ್ದಾರಿ ಏನು? ಯಾವಾಗ ಬೇಕು ಅವಾಗ ಏನ್ ಮಾಡ್ತಾ ಇದಾರೆ ಸರ್ ಇವರು? ಇದು ನಮಗ್ ಬರಲ್ಲ, ಇದು ಸ್ಟೇಟ್ ಸಬ್ಜೆಕ್ಟ್ ಇದೆ ಅಂತ ಅಮಿತ್ ಶಾ ಅವರು. ಹೌದ್ರಿ, state subject, we will handle it. Even Hubli was state subject ಅಲ್ವಾ? ಹುಬ್ಳಿನಲ್ಲೂ ಸ್ಟೇಟ್ ಸಬ್ಜೆಕ್ಟ್ ಇತ್ತಲ್ಲ. SIT ಮಾಡಿದ್ವಿ, ಎಲ್ಲ ತನಿಖಾ ತಂಡ ಮಾಡಿದ್ವಿ, ಅಂದ್ರೂ ಬಂದು ನೀವು ಕೈಗಾಡಿಸಿಲ್ವಾ? ಇದಕ್ಕೆ ಯಾಕೆ ಮಾಡ್ತಾ ಇಲ್ಲ? This is also state subject, we will handle it. ಆದ್ರೆ ನಿಮ್ಗೆ ರಾಜಕೀಯ ಲಾಭ ಎಲ್ಲ ಆಗುತ್ತೆ, ಅವಾಗ ನಿಮಗೆ ಪ್ರೀತಿ ಬರುತ್ತೆ. ಎಲ್ಲಿ ನಿಮ್ಗೆ ಆಗೋದಿಲ್ಲ, ಎಲ್ಲಿ ನಿಮ್ಗೆ ರಾಜಕೀಯ ಲಾಭ ಇಲ್ಲ, ಅವಾಗ ಬಿಟ್ಬಿಡೋದು. ಓಕೆ.